ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಬ್ರಾಹ್ಮಣರ ಪಾಕವೈವಿಧ್ಯ, ಎಲೆಯಲ್ಲಿ ಬಡಿಸುವ ಕ್ರಮ ಹಾಗೂ ಊಟ ಮಾಡುವ ಕ್ರಮಗಳು ಒಂದು ವಿಶಿಷ್ಟ ಸಂಪ್ರದಾಯವಾಗಿರುತ್ತದೆ. ಇಲ್ಲಿ ಒಂದು ಸಾಧಾರಣ ಸಾಂಪ್ರದಾಯಿಕ ಸಮಾರಾಧನೆಯ ಊಟವನ್ನು ಕದಳಿ ಪತ್ರದಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಯಾವ ರೀತಿಯಲ್ಲಿ ಅದರದರ ಸ್ಥಾನದಲ್ಲಿ ಬಡಿಸಬೇಕು ಅಂತ ತೋರಿಸ್ತಾ ಇದ್ದೇವೆ. ಹಾಗೂ ಇಲ್ಲಿ ಊಟಕ್ಕೆ ಕುಳಿತು ಸಾಂಪ್ರದಾಯಿಕವಾಗಿ ಊಟವನ್ನು ಮಾಡುತ್ತಾ ಇರುವುದನ್ನು ತೋರಿಸ್ತಾ ಇದ್ದೇವೆ. ಮೊದಲಿಗೆ ಎಲೆಯನ್ನು ತೊಳೆದ ಬಳಿಕ ಅನ್ನಶುದ್ಧಿ ಅಂದರೆ ತುಪ್ಪವನ್ನು ಎಲೆಯ ಮೇಲೆ ಸಿಂಪಡಿಸಬೇಕು. ತದನಂತರ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಚಟ್ನಿ, ಉದ್ದಿನ ಹಿಟ್ಟು, ಎರಡು ವಿಧದ ಪಲ್ಯ, ಚಿತ್ರಾನ್ನ, ಪಾಯಸ, ಅನ್ನ, ತೋವೆ ಇತ್ಯಾದಿಗಳನ್ನು ಆಯಾಯ ಸ್ಥಾನದಲ್ಲಿ ಬಡಿಸಬೇಕು. ಎಲೆಗೆ ಮೇಲಿನ ಪದಾರ್ಥಗಳನ್ನು ಬಡಿಸಿದ ಬಳಿಕ ಬ್ರಾಹ್ಮಣರು ಪ್ರಸಿಂಚನ ಮಾಡುತ್ತಾರೆ. ಮನೆಯ ಯಜಮಾನ, ಬ್ರಾಹ್ಮಣ ಹಾಗೂ ಮುತ್ತೈದೆಯರಿಗೆ ತೀರ್ಥ ಕೊಟ್ಟಾದ ಮೇಲೆ ಬ್ರಾಹ್ಮಣರು ಆಪೋಷಣ ತೆಗೆದುಕೊಂಡು ಎಲ್ಲರೂ ಊಟ ಮಾಡಲು ಆರಂಭಿಸುತ್ತಾರೆ. ಓಂ ಭೂರ್ಭುವಸ್ವಃ ಓಂ ಸತ್ಯಂತವರ್ತೇನ ಪರಿಷಿಂಚಾಮಿ. ವಿಷ್ಣೋ ಅನ್ನಂ ರಕ್ಷಸ್ವ ಅಂತಶ್ಚರತಿ ಭೂತೇಷು ಗುಹಾಯಾಂ ಸರ್ವತೋಮುಖಃ ತ್ವಂ ಯಜ್ಞ ತ್ವಂ ವಷಟ್ಕಾರ ತ್ವಂ ವಿಷ್ಣು ಪುರುಷ ಪರಃ. ಓಂ ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಓಂ ಅಪಾನಾಯ ಸ್ವಾಹ. ಓಂ ವ್ಯಾನಾಯ ಸ್ವಾಹ. ಓಂ ಉದಾನಾಯ ಸ್ವಾಹ. ಓಂ ಸಮಾನಾಯ ಸ್ವಾಹ. ಓಂ ಆತ್ಮನೇ ಸ್ವಾಹ. ಹಂತ ಎರಡರಲ್ಲಿ ತಂಬುಳಿ ಮತ್ತು ಸಾರು ಬಡಿಸಬಹುದು. ಈ ಹಂತದಲ್ಲಿ ಅನ್ನವನ್ನು ವಿಚಾರಿಸಿ ಹಾಗೂ ಸಾರನ್ನು ಕೂಡ ವಿಚಾರಿಸಿ ಮತ್ತೆ ಪುನಃ ಬಡಿಸಬಹುದು. ಹಂತ ಮೂರು, ಮೆಣಸ್ಕಾಯಿ, ಸಣ್ಣ ಪಲ್ಯವನ್ನು ವಿಚಾರಿಸುವುದು, ಬೋಳು ಹುಳಿ ಸ್ವಲ್ಪ, ಆಮೇಲೆ ದೊಡ್ಡ ಹುಳಿ, ಕಾಯಿ ಹಾಕಿದ ಹುಳಿ ಇತ್ಯಾದಿಗಳನ್ನು ಬಡಿಸಬೇಕು.
ರಿ ಸಾ ನಿ ದ ನಿ ಸ ನಿ ನಿ the the ಪ ಮ the the ನಿ the the ನಿ the the ನಿ the the ನಿ ಪ ಮ the the ನಿ ರಿ ಸ ನಿ ಸ ದ ನಿ ಸ ದ ಪ ಮ ಮ the the ನಿ ಗ ರಿ ನಿ ರಿ ಸ ನಿ ದ ಪ ನಿ ದ ಮ the the ಮ ಗ ಮ ಪ ಮ ಪ the the ನಿ ನಿ ದ ಮ the the ರಿ ಸ ನಿ ದ ನಿ ಮ ದ ನಿ ಮ ನಿ
ಹಂತ ನಾಲ್ಕು, ಖಾರಭಕ್ಷ್ಯ, ಸಿಹಿ ಭಕ್ಷ್ಯ, ಪಾಯಸ ಇತ್ಯಾದಿಗಳನ್ನು ಬಡಿಸುವಂತಹ ಕ್ರಮ.
ರಿ ದ ಮ ಗ ರಿ ಸ ನಿ ದ ನಿ ಸ ನಿ ನಿ the the ಪ ಮ ತಾಂ ತಾಂ ತ ಕ ಝಣು the the ನಿ ದ ಧಿ ಮಿ ತ ಕ ತಾಂ ತಾಂ ಕುಕುಂತರಿ ತ ಝಣು ತ ದ ಪ ಮ ಮ the the ನಿ ಗ ರಿ ನಿ ರಿ ಸ ಧಿ ಮಿ ತ ರಿ ಕೀಟ ಝಂ ಝಂ ತ ಕೀಟ ತ ಕುಕುಂತರಿಣಂ ತರಿ ದಾದ ಧೃಗಿಣ ತರಿ ಝೇಕು ಮದನಿ ತ ಕಾಣಂ.
ಅನ್ನ ಹಾಗೂ ವ್ಯಂಜನಗಳನ್ನು ಹಾಗೂ ಭಕ್ಷ್ಯವನ್ನು ಎಲ್ಲವನ್ನೂ ವಿಚಾರಿಸಿ ಬ್ರಾಹ್ಮಣ ಮುತ್ತೈದರಿಗೆ ತೃಪ್ತಿಯಾಗುವ ಹಾಗೆ ಬಡಿಸುತ್ತಾರೆ. ಹಂತ ಐದು, ಮಜ್ಜಿಗೆ ಹುಳಿ ಮತ್ತು ಭಾರತವನ್ನು ಬಡಿಸುವುದು.
ಮಾಗರಿ ಸ ನಿ ದ ನಿ ತ ಕ ತ ಧಿ ಗಿಣ ತೋ ತಾಂ ತಾಂ ತಕ ಝಣು the the ನಿ ದ ಧಿ ಮಿ ತ ಕ
ಕಡೆಯ ಹಂತದಲ್ಲಿ ಅನ್ನವನ್ನು ವಿಚಾರಿಸಿ ಮೊಸರು ಹಾಗೂ ನೀರು ಮಜ್ಜಿಗೆಯನ್ನು ಬಡಿಸುವುದು.
ಮಿತರಿ ಕಿಟ ಝಂ ಝಂ ತ ಕಿಟ ತ ಕು
ಈ ಹಂತದಲ್ಲಿ ಉಪ್ಪಿನಕಾಯಿಯನ್ನು ಕೂಡ ವಿಚಾರಿಸಬಹುದು.
ಮದನಿ ತ ಕಣಂ ತ ಸ ಸ ಧಿ ಮಿ ತ ತೋಂ ತ ಧಿ ಮಿ ತ ಕಿಟ
ಮನೆಯ ಯಜಮಾನ ಅತಿಥಿಗಳಿಗೆ ಸಾವಕಾಶವಾಗಿ ಊಟ ಮಾಡಿ ಎಂದು ಕೋರುತ್ತಾನೆ.
ನಿ ತ ಕ ತ ಧಿ ಗಿಣ ತುಂ ದಾತ
ಓಂ ಅಮೃತೋಪಿದಾನಮಸಿ ಸ್ವಾಹ.
ಚತುರ ದಾತ ವಿವಿಧ
ನಮ್ಮ ಈ ಮೇಲಿನ ಕದಳೀಪತ್ರ ಭೋಜನ ಅಥವಾ ಬಾಳೆ ಎಲೆಯಲ್ಲಿ ಉಣಬಡಿಸುವ ಹಾಗೂ ಊಟ ಮಾಡುವ ಕ್ರಮವನ್ನು ಎಲ್ಲರಿಗೂ ತಿಳಿಯಪಡಿಸುವ ಸಣ್ಣ ಪ್ರಯತ್ನ. ಎಲ್ಲರಿಗೂ ಶುಭವಾಗಲಿ.